ನಾವು ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ನಾಲ್ಕರ ಕಾರ್ಮಿಕರ ಮೂಲ ಲ್ಯಾಪ್ಟಾಪ್ ವಿಚಾರ ಇಲಾಖೆ ಅದರಲ್ಲಿ ಸಾಗರ ಪಲ್ಲಕ್ಕಿಗೆ ಹೋಗಿರ್ತಕ್ಕಂಥ ಅರ್ಜಿಗಳಲ್ಲಿ ಐವತ್ತಾರು ಐದು ಲ್ಯಾಪ್ಟಾಪ್ಗಳು ಬಂದಿರ್ತವೆ ಅದರಲ್ಲಿ ನಾವು ಎರಡು ಭೂಮಿಯನ್ನು ಸರ್ವೆ ಮಾಡಿದಾಗ ಇಪ್ಪತ್ತಾರು ಲ್ಯಾಪ್ಟಾಪ್ಗಳು ವಂಚಿತೆಯಾಗಿರುತ್ತೆ ಅದರಲ್ಲಿ ಇಪ್ಪತ್ತಾರರಲ್ಲಿ ಆರು ಜನ ಕಾರ್ಮಿಕರಲ್ಲ ಅಂತ ಅವರಿಗೆ ಕೊಟ್ಟಿರ್ತಾರೆ ಅಂತೇಳಿ ಈಗಾಗಲೇ ನಾವು ಸಚಿವಾಲಯಕ್ಕೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಂಸದರಿಗೆ ಮತ್ತು ತಾಲೂಕು ಅಧಿಕಾರಿಗಳಿಗೆ ಮತ್ತು ತಾಲೂಕು ಎಮ್ ಎಲ್ ಎಗೆ ಎಲ್ಲ ಅಧಿಕಾರಿಗಳಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೇಮವನ್ನು ಕೊಟ್ಟಿರ್ತೀವಿ ಅವರು ಇಲಾಖೆಯಿಂದ ನಮಗೆ ಯಾವ ಆಧಾರದ ಮೇಲೆ ನೀವು ಸಮೀಕ್ಷೆ ಮಾಡ್ತೀರಿ ಅದನ್ನು ನಮಗೆ ವರದಿ ಕೊಡಿ ಅಂತ ಕೇಳಿದ್ದಾರೆ ಅದರ ಮುಖ್ಯನ ಇವತ್ತು ಪತ್ರಿಕೆ ಭವನದಲ್ಲಿ ವಿಚಾರವನ್ನು ತಿಳಿಸಿ ನಮ್ಮ ಹತ್ರ ಇರ್ತಕ್ಕಂಥ ದಾಖಲಾತಿಗಳನ್ನ ಇಲಾಖೆವಾರಿಗೆ ತಲುಪಿಸಿದ್ದಕ್ಕೆ ತಾಳ ಈಗ ಈ ಸರ್ ನಂತರ ಅದು ಅದನ್ನ ತಡೆ ಹಿಡಲು ಬಹಳ ಕಂಟ್ರೋಲ್ ಮಾಡುತ್ತೆ ಆದರೂ ಲೋಪದ ಅಗತ್ಯ ಇದೆ ಈ ತಾಲೂಕಲ್ಲಿ ಅಂತ ಅದು ಹಿಂದೆ ಮುಂದಿನ ದಿವಸ ಅಂತ ಹೇಳ್ತಾರೆ ಹೋದ್ರೆ ಹೋದಾಗ ಹೇಳ್ತಾರೆ ಅದ್ರ ಆಗ್ತಾ ಇದೆ ನಿಮ್ಮ ಸಂಘ ನಿಮ್ಮ ನಿಮ್ ನಾವು ಲ್ಯಾಪ್ಟಾಪ್ ಅಲ್ಲಿ ಅವ್ಯವಹಾರ ನಡೆಸಿದೆ ಅಂತ ಹೇಳಿ ಬಂದು ಮನವಿ ಮಾಡಿದ್ದೀವಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ಕಾರ್ಮಿಕರ ಸಚಿವರಿಗೆ ಮತ್ತೆ ಇಲ್ಲಿಯ ಸ್ಥಳೀಯ ಎಂ ಮತ್ತೆ ಎಂ ಪಿ ಅವರಿಗೆ ಮತ್ತೆ ಎಲ್ಲ ಮುಖ್ಯವಹಿಸಿದ್ದೀವಿ ಕೂಡ ನಾವು ಈ ಲೆಟರ್ ಬರ್ತಿದ್ದೀವಿ ಆ ಲೆಟರ್ ಬಂದಿದ್ದಕ್ಕೆ ಕಾರ್ಮಿಕರ ಸಚಿವರು ನಟಿಗೆ ಕಾರ್ಮಿಕರ ಸಾಗರ ಬಂದ ನಿರೀಕ್ಷಕರು ಏನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ಲ್ಯಾಪ್ಟಾಪ್ ಕೊಡುವಾಗ ಕೊಡೋದಿಂತ ಮುಂಚೆ ಅವರನ್ನ ಸ್ಥಳ ಪರಿಶೀಲನೆ ಮತ್ತೆ ಫೋಟೋ ಮತ್ತೆ ವಿಡಿಯೋ ತಗೊಂಡು ನಾವು ಲ್ಯಾಪ್ಟಾಪ್ ಹಂಚಿಕೆ ಮಾಡಿದ್ದೀವಿ ಅಂತ ಹೇಳಿ ನಮಗೆ ಆ ಲೆಟರ್ ನಮಗೂ ಕೊಟ್ಟಿದ್ದಾರೆ ಮತ್ತೆ ಕಾರ್ಮಿಕರ ಸಚಿವರು ಕೂಡ ಆದ್ರೆ ಅಲ್ಲಿ ನಡೆದಿದ್ದ ಏನೋ ಘಟನೆ ಅಂತ ಹೇಳಿದ್ರೆ ನಾವು ಆರೋಪ ಮಾಡಿದ ಮೇಲೆ ಆಮೇಲೆ ಸ್ಥಳ ಪರಿಶೀಲನೆ ಮತ್ತೆ ಫೋಟೋ ವಿಡಿಯೋ ಸಾಕ್ಷಾಧಾರಗಳು ನಮ್ಮತ್ರ ಇದ್ದಾರೆ ನಮ್ಮ ಆರೋಪ ಇದು ಅವರು ನಿಜವಾದ ಕಾರ್ಮಿಕರು ಕೊಟ್ಟಿಲ್ಲ ನಮ್ಮ ಈ ಪತ್ರ ಏನು ನಾವು ಎಲ್ಲ ಕಾರ್ಮಿಕ ಸಚಿವರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ಇಲ್ಲಿ ಸ್ಥಳೀಯ ಎಮ್ ಎಲ್ ಆ ನಂತರ ಅವರು ಸ್ಥಳ ಪರಿಶೀಲನೆ ಮಾಡಿರುವಂತದ್ದು ನಮಗೆ ಸಾಕ್ಷಾಧಾರಗಳು ಕಂಡು ಬರ್ತಾ ಇದಾರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ ಯಾಕಂದ್ರೆ ಇವರು ಹೇಳಿಕೆ ತಪ್ಪಿದೆ ಅದು ನಮ್ಮ ಉದ್ದೇಶ ಆಗಿದೆ ನಿಜವಾದ ಕಾರ್ಮಿಕರಿಗೆ ಕೊಟ್ಟಿಲ್ಲ ಮತ್ತೆ ಈ ವಿಧಾನ ಸ್ಥಳೀಯ ಎಂ ಎಲ್ ಎಲ್ರಿಗೂ ಗೊತ್ತಿರುವ ತುಂಬಾ ಒಳ್ಳೆಯ ಹುದ್ದೆಯವರು ಯಾರೇ ಕಾರ್ಮಿಕರಾಗಿ ಮತ್ತೊಬ್ರು ಬಡವರು ಯಾರೇ ಯಾಕಂದ್ರೂ ಕೂಡ ಅವರು ನಿಲ್ಲಿಸಿ ಮಾತಾಡಿಸಿ ಏನು ಎಗಿಸುವ ತಿಳಿಸಿ ಹೋಗುವಂತ ಅಂದವರು ಮಾರ್ಚ್ ಮೂರನೇ ತಾರೀಕು ಹನ್ನೆರಡು ಹನ್ನೆರಡನೇ ತಾರೀಕು ಮತ್ತೆ ಮಾರ್ಚ್ ಮಾರ್ಚ್ ಅಲ್ಲಿ ನಾವು ಕೊಟ್ಟಿರೋ ಅರ್ಜಿಗೆ ಏನು ಕೂಡ ಉತ್ತರ ಸಿಕ್ಕಿಲ್ಲ ನಮಗೆ ಸ್ಥಳೀಯ ಎಂಎಲ್ ಎಂದೂ ಉತ್ತರ ಸಿಕ್ಕಿಲ್ಲ ಮತ್ತೆ ಇಲ್ಲಿಯ ಜಿಲ್ಲಾ ಹೊಸ ಕೂಡ ಉತ್ತರ ಸಿಕ್ಕಿಲ್ಲ ಎಂ ಎಲ್ ಕಡೆಯಿಂದಲೂ ಉತ್ತರ ಸಿಕ್ಕಿಲ್ಲ ನಮಗೆ ಅವರು ಇರಬಹುದು ಅಂತ ಭಾವಿಸಬಹುದು ಬಟ್ ಇಲ್ಲಿ ನಮಗೆ ಕಾರ್ಮಿಕ ಸಚಿವರಿಂದ ಏನು ಉತ್ತರ ಬಂದಿತ್ತು ಅದಕ್ಕೆ ಅದಕ್ಕೆ ಕಾರ್ಮಿಕರ ಇಲಾಖೆ ಸಾಕು ಕಾರ್ಮಿಕರ ಇಲಾಖೆಯವರು ಉತ್ತರ ಈ ತರ ಕೊಟ್ಟಿದ್ದಾರೆ ಆ ಉತ್ತರ ತಪ್ಪಿದೆ ಅನ್ನೋದು ನಾವು ಕಂಡನೆ ಆ ಉತ್ತರ ಕಂಪ್ಲೀಟ್ಲಿ ತಪ್ಪಿದೆ ಅದಕ್ಕೆ ನಾವು ಕೊಡ್ತೀವಿ ಯಾಕಂದ್ರೆ ಅವರು ಉತ್ತರ ಏನಿದೆ ನಾವು ನಿಮಗೆ ಕಾಪು ಕೂಡ ಕೊಟ್ಟಿದೀವಿ ಅವ್ರು ಏನ್ ಹೇಳಿದ್ದಾರೆ ನಾವು ಫೋಟೋ ವಿಡಿಯೋ ಎಲ್ಲದೂ ತಗೊಂಡು ನಾವು ಕೊಟ್ಟಿದೀವಿ ಅವರನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಅರ್ಜಿ ಹೋಗಿ ಆದ್ಮೇಲೆ ಪರಿಶೀಲನೆ ಮಾಡಿದ್ರು ಹಂಗಾಗಿ ಇಲ್ಲಿ ಬರಿ ನಮ್ಮ ತಾಲೂಕಲ್ಲಿ ಬರೀ ಐವತ್ತಾರು ಜನ ಕಾರ್ಮಿಕರು ಹುಡುಕಾಗಿಲ್ಲ ಅಂತಂದ್ರೆ ಮತ್ತೆ ಇಲ್ಲಿ ಏನ್ ಕೆಲಸ ಮಾಡ್ತಾರೆ ಕಾರ್ಮಿಕರ ಇಲಾಖೆಯಲ್ಲಿ ಹೇಳಿದ್ರೆ ನಾವು ಜಿಲ್ಲಾ ಜಿಲ್ಲೆಯಿಂದ ಈ ಲೀಸ್ಟ್ ಬಂದಿದೆ ಅಂತ ಹೇಳ್ತಾರೆ ಜಿಲ್ಲೆಯಿಂದ ಲೀಸ್ಟ್ ಬಂದಾಗ ತಾಲೂಕು ಅಧಿಕಾರಿಗಳನ್ನ ಕೇಳಿ ಜಿಲ್ಲೆಯವರು ಯಾರು ಅದನ್ನ ನಿರ್ಧಾರ ಮಾಡಲ್ಲ ಇವ್ರು ಹೇಳ್ತಾರೆ ನಮ್ಗೆ ದುಡ್ಡುಗೆ ಉಪ್ಪತ್ತರ ತರ ಇಲ್ಲ ನಮಗೆ ಜಿಲ್ಲೆಯಿಂದ ಬಂದಿದ್ದು ಈ ವರದಿ ನಾವು ಜಿಲ್ಲೆಗೆ ಏನು ವರದಿ ಕೊಟ್ಟಿದಾರೋ ಅದೇ ತರ ಮಾಡಿದ್ದೀವಿ ಅಂತ ಹೇಳ್ತಾರೆ ಆದ್ರೆ ಇಲ್ಲಿಂದ ವರದಿ ಹೋಗದೆ ಜಿಲ್ಲೆಯ ಸಾಧ್ಯ ಇಲ್ಲ ಅಂತ ನಮ್ಮ ಭಾವನೆ ಇದೆ ಬಟ್ ಇವರು ಈ ಸಾಗರ ತಾಲೂಕು ಕಾರ್ಮಿಕ ಅಧಿಕಾರಿಗಳು ಇದರಲ್ಲಿ ಸಂಪೂರ್ಣ ವಿಫಲರಾಗಿದೆ ಬರೀ ಒಂದು ನಾವು ಒಂದು ಹದಿನಾಲ್ಕರಿಂದ ಹದಿನಾಲ್ಕು ಹಳ್ಳಿಯಲ್ಲಿ ನಾವು ಮೇಲ್ನೋಟು ಕಂಡಾಗ ಐವತ್ತಾಸ ಲ್ಯಾಪ್ಟಾಪ್ ಅಲ್ಲಿ ನಾಲ್ಕು ಜನರು ನಿಜವಾದ ಕಾರ್ಮಿಕರಾದ ಕಟ್ಟಡ ಕಾರ್ಮಿಕರ ನಿಜವಾದ ಕಟ್ಟಡ ಕಾರ್ಮಿಕರ ಅಂತವರಿ ಕೂಡ ಕೊಟ್ಟಿದ್ದಾರೆ ಅದನ್ನ ನಾವು ಖಂಡಿಸ್ತಾ ಇದೆ ನಮ್ಮ ಈ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದಿಂದ ನಾವು